ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ತನ್ನ 60ನೇ ವರ್ಷದ ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ ಈ ಬಾರಿಯ ಕೃಷಿ ಮೇಳವನ್ನು ಬೆಂಗಳೂರಿನ GKVK ಆವರಣದಲ್ಲಿ ನವೆಂಬರ್ 13ರಿಂದ 16ರವರೆಗೆ ಸಮೃದ್ಧ ಕೃಷಿ ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬುದು ಹಲವಾರು ತಳಿಗಳನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಕೃಷಿಯಲ್ಲಿರುವಂಥ ಜ್ವಲಂತ ಸಮಸ್ಯೆಯಾದಂಥ ಕೂಲಿ ಕಾರ್ಮಿಕರ ಲಭ್ಯತೆ ಕಡಿಮೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಬಾರಿಯ ಕೃಷಿ ಮೇಳದ ಮತ್ತೊಂದು ವಿಶೇಷ ಆಕರ್ಷಣೆ ಎಂದರೆ ಕೃಷಿ ಪ್ರವಾಸೋದ್ಯಮ. ಕೃಷಿಯ ಎಲ್ಲ ಚಟುವಟಿಕೆಗಳನ್ನು ಒಂದೇ ಅಂಗಳದಲ್ಲಿ ಈ ಬಾರಿ ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಪಾರಂಪರಿಕ ಕೃಷಿಗೆ ಬೇಕಾದಂಥ ಎಲ್ಲ ಕೃಷಿ ಪರಿಕರಗಳನ್ನು ಪ್ರದರ್ಶನಕ್ಕೆ ಏರ್ಪಾಡು ಮಾಡಲಾಗಿದೆ. ಮಣ್ಣು ಮತ್ತು ನೀರಿನ ಸಂರಕ್ಷಣೆಯನ್ನು ಯಾವ ರೀತಿ ಮಾಡಬೇಕು, ಬನ್ನಿ ಕೃಷಿ ಮೇಳ ನವೆಂಬರ್ 13ರಿಂದ 16 GKVK ಆವರಣ ಬೆಂಗಳೂರಿನಲ್ಲಿ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ತನ್ನ 60ನೇ ವರ್ಷದ ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ ಈ ಬಾರಿಯ ಕೃಷಿ ಮೇಳವನ್ನು ಬೆಂಗಳೂರಿನ GKVK ಆವರಣದಲ್ಲಿ ನವೆಂಬರ್ 13ರಿಂದ 16ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಕೃಷಿ ಮೇಳದ ವಿಶೇಷತೆ ಮತ್ತು ವೈವಿಧ್ಯತೆಯನ್ನು ನಮ್ಮ ಘೋಷವಾಕ್ಯದೊಂದಿಗೆ ನೋಡಬಹುದು. ಈ ಬಾರಿಯ ಘೋಷವಾಕ್ಯ ಸಮೃದ್ಧ ಕೃಷಿ ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬುದು. ಇದರಲ್ಲಿ ಭಾಳ ಅರ್ಥಪೂರ್ಣವಾದಂಥ ಈ ಘೋಷವಾಕ್ಯದಲ್ಲಿ ಇಂದಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೈಸರ್ಗಿಕ ಸಂಪನ್ಮೂಲಗಳಾದಂಥ ಮಣ್ಣು, ನೀರು ಮತ್ತು ಜೈವ ವೈವಿಧ್ಯತೆಯನ್ನು ಕಾಪಾಡಿಕೊಂಡು ಕೃಷಿಯನ್ನು ಮಾಡುವ ರೀತಿಯ ಬಗ್ಗೆ ಈ ಬಾರಿಯ ಕೃಷಿ ಮೇಳದಲ್ಲಿ ಹಲವಾರು ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನು ಪ್ರಚುರಪಡಿಸಲಾಗ್ತಾ ಇದೆ. ಈಗೆಲ್ಲ ಇಂದಿನ ಕೃಷಿ ಮೇಳದಲ್ಲಿ ನಡೀತಾ ಇರುವಂಥ ಈ ಕೃಷಿ ಮೇಳದಲ್ಲಿ ಹಲವಾರು ಕೃಷಿ ತಂತ್ರಜ್ಞಾನಗಳನ್ನು, ಕೃಷಿ ಹೆಚ್ಚು ಇಳುವರಿ ಕೊಡುವಂಥ ರೋಗ ನಿರೋಧಕ ಶಕ್ತಿಗಳನ್ನು ಒಳಗೊಂಡಿರುವಂಥ ಹಲವಾರು ತಳಿಗಳನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಬಾರಿಯ ಕೃಷಿ ಮೇಳ ಇನ್ನೂ ಹೆಚ್ಚಿನ ನಾವೀನ್ಯತೆಯನ್ನು ಪಡೆಯೋದಕ್ಕೋಸ್ಕರ ಮತ್ತು ಕೃಷಿಯನ್ನು ನವೋದ್ಯಮವಾಗಿ ಪರಿವರ್ತಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಬಾರಿ ಕೃಷಿ ಪ್ರವಾಸೋದ್ಯಮ ಎಂಬ ಒಂದು ಪರಿಕಲ್ಪನೆಯನ್ನು ಸಹ ಈ ದಿನ ಪರಿಚಯಿಸ್ತಾ ಇದ್ದೀವಿ. ಈ ಕೃಷಿ ನವೋದ್ಯಮವನ್ನು ಎಲ್ಲ ರೈತರುಗಳು ಮುಂದಿನ ದಿನಗಳಲ್ಲಿ ಉದ್ದಿಮೆಯನ್ನಾಗಿ ಪರಿವರ್ತಿಸಿಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಈ ಒಂದು ಏನು ಕೃಷಿ ವಿಶ್ವವಿದ್ಯಾನಿಲಯ ಹಮ್ಮಿಕೊಳ್ತಾ ಇದೆ ಈ ಕೃಷಿ ಮೇಳ ಬರೀ ಮಳಿಗೆಗಳ ಪ್ರದರ್ಶನಕ್ಕೆ ಮೀಸಲಾಗಿರದೆ ಹಲವಾರು ತಂತ್ರಜ್ಞಾನಗಳನ್ನು ಮತ್ತು ಹಲವಾರು ಹೆಚ್ಚು ಇಳುವರಿ ಕೊಡುವಂಥ ತಳಿಗಳ ಬೆಳೆ ಪ್ರಾತ್ಯಕ್ಷಿಕೆಯ ತಾಕುಗಳನ್ನು ಸಹ ವೀಕ್ಷಣೆಗೆ ಅನುವು ಮಾಡಿಕೊಡಲಾಗಿದೆ. ಸುಮಾರು 20 ಎಕರೆ ವಿಶಾಲವಾದಂಥ ಪ್ರದೇಶದಲ್ಲಿ ಈ ತಂತ್ರಜ್ಞಾನಗಳನ್ನು ಪ್ರಚುರಪಡಿಸಲಾಗ್ತಾ ಇದೆ. ಮತ್ತು ಕೃಷಿ ಮೇಳಕ್ಕೆ ಆಗಮಿಸ್ತಿರುವಂಥ ಎಲ್ಲ ರೈತ ಬಾಂಧವರಿಗೆ ಹಲವಾರು ವಿಭಾಗಗಳಲ್ಲಿ ಕೃಷಿ ತಾಂತ್ರಿಕತೆಯನ್ನು ಪರಿಚಯಿಸುವಂಥ ಒಂದು ಕೆಲಸ ಈ ಬಾರಿ ಕೃಷಿ ಮೇಳದಲ್ಲಿ ರೈತರು ಮತ್ತೆ ರೈತರಿಂದ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕೃಷಿ ವಿಶ್ವವಿದ್ಯಾನಿಲಯ ರೈತ ಸಲಹಾ ಕೇಂದ್ರವನ್ನು ಸಹ ತೆರೆದಿದ್ದು, ಆ ರೈತ ಸಲಹಾ ಕೇಂದ್ರದಲ್ಲಿ ವಿಜ್ಞಾನಿಗಳು, ರೈತರು ಮಂಡಿಸುವಂಥ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಚಯವನ್ನು ಮತ್ತು ಸಲಹೆಯನ್ನು ಫಲಿತಾಂಶವನ್ನು ನೀಡುವಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಇದರ ಜೊತೆಗೆ ಪಶುಸಂಗೋಪನೆ, ಮೀನುಗಾರಿಕೆ ಮತ್ತು ಇನ್ನಿತರ ಉಪಕಸಬುಗಳಾದಂಥ ಜೇನು ಸಾಕಾಣಿಕೆ ಮುಂತಾದ ಎಲ್ಲ ವಿಷಯಗಳ ಬಗ್ಗೆ ತಮಗೆ ಈ ಮಾಹಿತಿಯನ್ನು ಒದಗಿಸುವಂಥ ಈ ಬೃಹತ್ ಕೃಷಿ ಮೇಳ ಕಳೆದ ಬಾರಿ ಸುಮಾರು 34 ಲಕ್ಷ ಜನಗಳನ್ನು ಆಕರ್ಷಿಸಿತ್ತು. ಈ ಬಾರಿಯ ಕೃಷಿ ಮೇಳದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರುಗಳು ಮತ್ತು ಎಲ್ಲ ನಗರವಾಸಿಗಳಿಗೂ ಸಹ ಅನುಕೂಲವಾಗುವಂಥ ಕೆಲವೊಂದು ವಿಷಯಗಳನ್ನು ಕೃಷಿ ಮೇಳದಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ಅಂದರೆ ನಗರ ತೋಟಗಾರಿಕೆಯ ಬಗ್ಗೆ ಮತ್ತು ಮಕ್ಕಳಿಗೆ ಆಕರ್ಷಣೀಯವಾಗಿರುವಂಥ ಒಂದು ಅಥವಾ ಎರಡು ಥೀಮ್ ಪಾರ್ಕ್ಗಳನ್ನು ಸಹ ನಾವು ಈ ಸಮಯದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಕೃಷಿಯಲ್ಲಿರುವಂಥ ಜ್ವಲಂತ ಸಮಸ್ಯೆಯಾದಂಥ ಕೂಲಿ ಕಾರ್ಮಿಕರ ಲಭ್ಯತೆ ಕಡಿಮೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಬಾರಿ ಕೃಷಿ ಯಂತ್ರೋಪಕರಣಗಳಿಗೆ ಹೆಚ್ಚು ಒತ್ತು ಕೊಟ್ಟು ರೈತರಿಗೆ ಉಪಯೋಗವಾಗುವಂಥ ಸಣ್ಣ ಮತ್ತು ದೊಡ್ಡ ಯಂತ್ರೋಪಕರಣಗಳ ಪ್ರದರ್ಶನ ಮತ್ತು ಮಾರಾಟಕ್ಕೂ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗಾಗಿ ಈ ಮೇಳದಲ್ಲಿ ಅತ್ಯಂತ ಆಕರ್ಷಣೀಯವಾದಂಥ ಕೃಷಿ ಯಂತ್ರೋಪಕರಣಗಳ ಮಳಿಗೆಯನ್ನು ಸಹ ಭೇಟಿ ನೀಡಿ ವೈಜ್ಞಾನಿಕ ಕೃಷಿಯ ಜೊತೆ ಜೊತೆಗೆ ಪಾರಂಪರಿಕ ಕೃಷಿಯನ್ನು ನಡೆಸ್ತಿದ್ದಂಥ ರೈತರ ಬದುಕಿನ ಜೊತೆಗೆ ಹಾಸುಹೊಕ್ಕಾಗಿದ್ದಂಥ ಕುಲುಮೆ ಮಾಡುವುದು, ಮಣ್ಣಿನಿಂದ ಮಡಿಕೆ ತಯಾರಿಸುವಂಥದ್ದು ಹಾಗೂ ಇನ್ನಿತರ ಎಲ್ಲ ಸಾಂಪ್ರದಾಯಿಕ ಕೃಷಿ ಚಟುವಟಿಕೆಗಳಿಗೆ ಪೂರಕವಾದಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ನಾವು ಪ್ರದರ್ಶಿಸ್ತಾ ಇದ್ದೀವಿ. ಈ ಬಾರಿಯ ಕೃಷಿ ಮೇಳದ ಮತ್ತೊಂದು ವಿಶೇಷ ಆಕರ್ಷಣೆ ಎಂದರೆ ಕೃಷಿ ಪ್ರವಾಸೋದ್ಯಮ. ಈಗಾಗಲೇ ಹೆಚ್ಚು ಪ್ರಚಲಿತವಾಗ್ತಾ ಇರುವಂಥ ಹಾಗೂ ಕೃಷಿಕರಿಗೆ ನವೋದ್ಯಮವನ್ನು ಪ್ರಾರಂಭಿಸುವ ಹಂತದಲ್ಲಿರುವಂಥ ಈ ಕೃಷಿ ಪ್ರವಾಸೋದ್ಯಮದ ಬಗ್ಗೆ ವಿಶ್ವವಿದ್ಯಾನಿಲಯವೇ ರೂಪಿಸಿರುವಂಥ ಒಂದು ವಿಶೇಷವಾದಂಥ ಮಾದರಿಯನ್ನು ಪ್ರಸ್ತುತಪಡಿಸ್ತಾ ಇದೆ. ಇದರಲ್ಲಿ ಪಾರಂಪರಿಕ ಕೃಷಿಯಿಂದ ಹಿಡಿದು ವೈಜ್ಞಾನಿಕ ಕೃಷಿಯವರೆಗೂ ಸಾಧ್ಯವಿರುವಂಥ ಎಲ್ಲ ಪದ್ಧತಿಗಳನ್ನು ನಾವು ಅಲ್ಲಿ ಪರಿಚಯಿಸ್ತಾ ಇದ್ದೀವಿ. ಮತ್ತು ಈ ಕೃಷಿ ಮೇಳದಲ್ಲ ಕೃಷಿ ಪ್ರವಾಸೋದ್ಯಮದಲ್ಲಿ ಕೃಷಿ ಕಸಬಿಗೆ ಸಹಕಾರಿಯಾಗಿದ್ದಂಥ ಹಿಂದಿನ ದಿನಗಳಲ್ಲಿದ್ದಂಥ ಕುಲುಮೆ ಮತ್ತು ಕುಂಬಾರರು ಮತ್ತೆಲ್ಲರ ಪೂರಕ ಚಟುವಟಿಕೆಗಳನ್ನು ಸಹ ಈ ಸಂದರ್ಭದಲ್ಲಿ ಇಲ್ಲಿ ಪ್ರಚುರಪಡಿಸ್ತಾ ಇದ್ದೀವಿ. ಜೊತೆ ಜೊತೆಗೆ ಈ ಕೃಷಿ ಪ್ರವಾಸೋದ್ಯಮವನ್ನು ಯಾರು ಉದ್ದಿಮೆಯನ್ನಾಗಿ ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಾ ಇದ್ದಾರೆ ರೈತ ಬಾಂಧವರು, ಅವರುಗಳಿಗೆ ಸಹ ಈ ಮಾದರಿಯನ್ನು ಕೊಡಲಾಗುತ್ತೆ. ಅದನ್ನು ತಾವು ಸಹ ಬಳಸಿಕೊಂಡು ತಮ್ಮ ಹೊಲ ಮತ್ತು ತೋಟಗಳಲ್ಲಿ ಕೃಷಿ ಪ್ರವಾಸೋದ್ಯಮವನ್ನು ಪ್ರಾರಂಭ ಮಾಡ್ಬೋದು. ಕೃಷಿ ಮೇಳದಲ್ಲಿ ಕೃಷಿಯ ಎಲ್ಲ ಚಟುವಟಿಕೆಗಳನ್ನು ಒಂದೇ ಅಂಗಳದಲ್ಲಿ ಈ ಬಾರಿ ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಅಂದರೆ ಬೆಳೆ ಬಿತ್ತನೆಯಿಂದ ಹಿಡಿದು ಬೆಳೆಯನ್ನು ಕಟಾವು ಮಾಡಿ ಮತ್ತೆ ಕೊಯ್ಲಿನೋತ್ತರ ಸಂಸ್ಕರಣೆಯನ್ನು ಮಾಡಿ ಮಾರಾಟ ಮಾಡುವಂಥ ವಿವಿಧ ಹಂತಗಳನ್ನು ಸಹ ರೈತ ಬಾಂಧವರಿಗೆ ಈ ಸಂದರ್ಭದಲ್ಲಿ ಪ್ರದರ್ಶಿಸ್ತಾ ಇದ್ದೀವಿ. ನಗರೀಕರಣದ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳುಗಳಿಗೆ ನಮ್ಮ ಕೃಷಿಯ ಪಾರಂಪರಿಕ ಕೃಷಿಯ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಕೊಡುವಂಥ ಒಂದು ಈ ಕೃಷಿ ಮೇಳದಲ್ಲಿ ಮಕ್ಕಳಿಗೆ ವಿವಿಧ ಚಟುವಟಿಕೆಗಳನ್ನು ಸಹ ಆಯೋಜಿಸಲಾಗಿದೆ. ಎತ್ತಿನ ಬಂಡಿಯಲ್ಲಿ ಅವರನ್ನು ಕೊಂಡೊಯ್ಯುವಂಥದ್ದು, ಮತ್ತು ಹಾಲನ್ನು ಕರೆಯುವಂಥ ಸ್ಪರ್ಧೆಗಳು ಮತ್ತು ಇನ್ನಿತರ ಕೃಷಿ ಪೂರಕ ಚಟುವಟಿಕೆಗಳನ್ನು ಸಹ ಮಕ್ಕಳಿಗೆ ಮಕ್ಕಳ ಕೈಯಲ್ಲೇ ಮಾಡಿಸಿ ಆನಂದಿಸುವಂಥ ಕಾರ್ಯಕ್ರಮವನ್ನು ಸಹ ಈ ಬಾರಿ ಮಾಡಿದ್ದೀವಿ. ಈ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಕೃಷಿಯ ಬಗ್ಗೆ ಅಭಿರುಚಿಯನ್ನು ಬೆಳೆಸಿ ಮುಂದೊಮ್ಮೆ ಅವರು ಈ ಕೃಷಿಯನ್ನು ಹೆಚ್ಚು ಹೆಚ್ಚು ವೈಜ್ಞಾನಿಕವಾಗಿ ಮಾಡಿ ಲಾಭದಾಯಕ ಉದ್ದಿಮೆಯಾಗಿ ರೂಪಾಂತರಿಸೋದಕ್ಕೆ ಸಹಕಾರಿಯಾಗುವಂಥದ್ದನ್ನು ಈ ಮೇಳದಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಏನು ಈ ಕೃಷಿ ಮೇಳದಲ್ಲಿರುವಂಥ ಒಂದು ತೋಟದ ಮನೆಯೊಳಗೆ ಪಾರಂಪರಿಕ ಕೃಷಿಗೆ ಬೇಕಾದಂಥ ಎಲ್ಲ ಕೃಷಿ ಪರಿಕರಗಳನ್ನು ಪ್ರದರ್ಶನಕ್ಕೆ ಏರ್ಪಾಡು ಮಾಡಲಾಗಿದೆ. ಹಾಗಾಗಿ ಒಂದೇ ಸೂರಿನಡಿ ಸಾಂಪ್ರದಾಯಿಕ ಕೃಷಿಯನ್ನು ಮಾಡಬೇಕಾದಾಗ ಮಾಡ್ತಾ ಇದ್ದಾಗ ಬೇಕಾಗಿದ್ದಂಥ ಎಲ್ಲ ಪರಿಕರಗಳನ್ನು ಅವರು ನೋಡಿ ಆನಂದಿಸುವಂಥ ಒಂದು ವ್ಯವಸ್ಥೆಯನ್ನು ಸಹ ನಾವು ಇಲ್ಲಿ ಮಾಡಿದ್ದೀವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಭೂಪ್ರದೇಶ ಮತ್ತು ಬೆಳೆ ಬೆಳೆಯುವಂಥ ಪ್ರದೇಶ ಒಣಭೂಮಿ ಬೇಸಾಯದ ಮೇಲೆ ನಿಂತಿದೆ. ಆದರೆ ಮಳೆಯಾಶ್ರಿತ ಈ ಬೇಸಾಯದಲ್ಲಿ ಹಲವಾರು ತಾಂತ್ರಿಕತೆಗಳ ಮತ್ತು ತಂತ್ರಜ್ಞಾನಗಳ ಅವಶ್ಯಕತೆ ಇದೆ. ಈ ವಿಷಯವನ್ನು ಮನಗೊಂಡಂಥ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಸುಮಾರು 60 ವರ್ಷಗಳ ಹಿಂದೆಯೇ ಈ ಒಣ ಬೇಸಾಯ ತಾಂತ್ರಿಕತೆಗಳ ಬಗ್ಗೆ ಅಧ್ಯಯನ ಮತ್ತು ಸಂಶೋಧನೆಯನ್ನು ಮಾಡಲಿಕ್ಕೆ ಒಣಭೂಮಿ ಬೇಸಾಯ ವಿಭಾಗದಿಂದ ಮಣ್ಣು ಮತ್ತು ನೀರಿನ ಸಂರಕ್ಷಣೆಯನ್ನು ಯಾವ ರೀತಿ ಮಾಡಬೇಕು, ಅದನ್ನು ಆ ಸಂರಕ್ಷಣೆಯ ವಿಧಾನಗಳನ್ನು ಯಾವ ರೀತಿ ಬೆಳೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಹಲವಾರು ಸಂಶೋಧನೆಗಳನ್ನು ಮಾಡಿರುವಂಥ ಪ್ರಯತ್ನ ಫಲವಾಗಿ ಇವತ್ತು ಸುಮಾರು 60 ಒಣಭೂಮಿ ಬೇಸಾಯ ತಾಂತ್ರಿಕತೆಗಳನ್ನು ಈ ದಿನ ನಾವು ಕೃಷಿ ಮೇಳದಲ್ಲಿ ರೈತರ ಅನುಕೂಲಕ್ಕಾಗಿ ಮತ್ತು ಅಧ್ಯಯನಕ್ಕಾಗಿ ನಾವು ಪ್ರದರ್ಶಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲ ಒಣಭೂಮಿ ಬೇಸಾಯ ವಿಭಾಗಕ್ಕೆ ಭೇಟಿ ನೀಡಿ ಈ ತಾಂತ್ರಿಕತೆಗಳನ್ನು ಬಳಸಿಕೊಂಡು ಸಮೃದ್ಧವಾಗಿ ಬೆಳೆದಿರುವಂಥ ಬೆಳೆಗಳನ್ನು ತಾವು ವೀಕ್ಷಣೆ ಮಾಡಿದ್ರೆ ತಾವು ಸಹ ಮಣ್ಣು ಮತ್ತು ನೀರಿನ ಸಂರಕ್ಷಣಾ ವಿಧಾನಗಳನ್ನು ಅತಿ ಹೆಚ್ಚು ಅವಶ್ಯಕವಾಗಿ ಬಳಸಿಕೊಂಡು ಹೆಚ್ಚು ಇಳುವರಿಯನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡ್ಬೋದಾಗಿರುತ್ತೆ. ಹಾಗಾಗಿ ಬನ್ನಿ, ಕೃಷಿ ಮೇಳ 2025 ನವೆಂಬರ್ 13ರಿಂದ 16 GKVK ಆವರಣ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ ಮತ್ತೊಮ್ಮೆ ಎಲ್ಲರೂ ಸೇರೋಣ. ಕೃಷಿಯನ್ನು ಮುಂದಕ್ಕೆ ಕೊಂಡೊಯ್ದು ಕೃಷಿಕರ ಬಾಳನ್ನು ಹಸನಾಗಿಸುವಂಥ ಈ ಕಾರ್ಯದಲ್ಲಿ ತಾವೆಲ್ಲ ಕೈ ಜೋಡಿಸಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.